ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube ಚಾನಲ್ನ. ನೀವು ಹೊಸಬ್ರು, ನೀವು ಯೂಟ್ಯೂಬ್ ಚಾನಲ್ನ ಈಗ ಕ್ರಿಯೇಟ್ ಮಾಡಿದ್ದೀರಾ. ನಮ್ಗೆ ಹೆಂಗಪ್ಪ ಯೂಟ್ಯೂಬ್ ಚಾನಲ್ನ ಯೂಟ್ಯೂಬ್ ಚಾನಲ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಂತ ಗೊತ್ತಿರಲ್ಲ ಪಾಪ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೊಸಬ್ರು ಏನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದಾರೋ ಅವರಿಗೆ ಯಾವ ರೀತಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು, ತಮ್ಲೈನ್ನ ಎಲ್ಲ ಅಪ್ಲೋಡ್ ಮಾಡೋದು ಯಾವ ರೀತಿ ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಹಾಗೆ ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೀವು ಫಸ್ಟು ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ, ಈಗ ನೀವು ವಿಡಿಯೋನು ಕೂಡ ಒಂದು ರೆಡಿ ಇಟ್ಕೊಂಡಿದ್ದೀರಾ, ತಮ್ಲೈನು ಕೂಡ ರೆಡಿ ಇಟ್ಕೊಂಡಿದ್ದೀರಾ. ಆದರೆ ನಿಮಗೆ ಯೂಟ್ಯೂಬ್ ಚಾನಲ್ನ ಚಾನಲ್ಗೆ ನಿಮ್ಮ ವಿಡಿಯೋನ ಅಪ್ಲೋಡ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಹೆಂಗೆ ಅಪ್ಲೋಡ್ ಮಾಡೋದು ಅಂದರೆ ಈಗ ನೋಡಿ ನಮ್ಮ ಚಾನಲ್ನ ವಿಡಿಯೋನ ನೀವು ಫಸ್ಟ್ ಗೂಗಲಿಗೆ ಬರ್ತೀರಾ. ಗೂಗಲಿಗೆ ಬಂದುಬಿಟ್ಟು you tube studio, ನಾವು ಯೂಟ್ಯೂಬ್ ಚಾ ಯೂಟ್ಯೂಬ್ಗೆ ಹೋಗಬಾರ್ದು, ಯೂಟ್ಯೂಬ್ ಸ್ಟುಡಿಯೋ ಅಂತೇಳಿ ಹೊಡಿಬೇಕಾಗುತ್ತೆ. ಸ್ಟುಡಿಯೋ ಈ ಈ ಸ್ಟುಡಿಯೋಗೆ ಹೋಗ್ಬಿಟ್ಟು ನೀವು ಹೆಂಗೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕಾದ್ರೆ ನೀವು ಜಿಮೇಲೆಲ್ಲ ಕೊಟ್ಟು ನಿಮ್ಮ ಅಕೌಂಟ್ ಕೊಟ್ಟು ಕ್ರಿಯೇಟ್ ಮಾಡಿರ್ತೀರ. ನಂದಿದು ಯೂಟ್ಯೂಬ್ ಸ್ಟುಡಿಯೋದಿದು ಈ ರೀತಿ ಓಪನ್ ಆಗುತ್ತೆ ನಿಮಗೆ. ನೀವೆಲ್ಲ ಸೆಟ್ಟಿಂಗ್ ಮಾಡ್ಕೊಂಡಿರ್ತೀರ. ಈ ನಿಮಗೇನು ಗೊತ್ತಾಗಿಲ್ಲ ಅಂದರೆ ಮುಂದಿನ ವೀಡಿಯೋದಲ್ಲಿ ಸೆಟ್ಟಿಂಗ್ನ ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿ ಈ ರೀತಿ ಓಪನ್ ಆದಾಗ ಈ ರೀತಿ ಫುಲ್ ಓಪನ್ ಆಗುತ್ತೆ. ನಾನು ನಮ್ಮ ಚಾನಲ್ ತೋರಿಸ್ತೀನಿ, ಈ ರೀತಿ ಇದೆ ಅಂತ ಅಂದ್ಕೊಳ್ಳೋಣ. ಈಗ ನಮ್ಮದು ಓಪನ್ ಆಗಿದೆ ಈ ಚಾನಲು. ಈಗ ಆರಾಮ ನೀವೇನು ಮಾಡಬೇಕು, ಇಲ್ಲಿ ಮೇಲೆ ಒಂದು ಬಟನ್ನು ಪ್ಲಸ್ ಅಂತ ಕ್ರಿಯೇಟ್ ಅಂತ ತೋರಿಸ್ತಾ ಇದೆ ನಿಮಗೆ. ನೋಡಿ ಇಲ್ಲಿ ಕ್ರಿಯೇಟ್ ಅಂತ ತೋರಿಸ್ತಾ ಇದೆ. ನೀವು ಆರಾಮ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ಲೋಡ್ ವಿಡಿಯೋ ಅಂತ ಇದೆ. ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಅಪ್ಲೋಡ್ ವಿಡಿಯೋ ಅಂತ ಕ್ಲಿಕ್ ಮಾಡಿದಾಗ ಇಲ್ಲಿ ಸೆಲೆಕ್ಟ್ ಫೈಲ್, ಈಗ ನಮ್ಮದೊಂದು ವಿಡಿಯೋ ರೆಡಿ ಇದೆ, ನಾವು ಸೆಲೆಕ್ಟ್ ಮಾಡ್ಕೊಂಡಿವಿ, ತಮ್ಲೈನು ರೆಡಿ ಇದೆ. ಈಗ ನಾವು ಒಂದು ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡಬೇಕು. ಈ ಸೆಲೆಕ್ಟ್ ಫೈಲಿಗೆ ಹೋಗೋಣ. ಇಲ್ಲಿ ಸೆಲೆಕ್ಟ್ ಫೈಲ್ಗೆ ಹೋದಾಗ ನಾವು ಎಲ್ಲಿ ವಿಡಿಯೋನ ಸೇವ್ ಮಾಡಿಟ್ಕೊಂಡಿರ್ತೀವೋ ಅಲ್ಲಿಗೆ ಬರೋಣ. ಅಲ್ಲಿಗೆ ಬಂದಾಗ ಇಲ್ಲಿ ನಂದು ಒಂದು ಇದಿದೆ, ಇದು ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆದ ತಕ್ಷಣ ಇಲ್ಲಿ ತೋರಿಸುತ್ತೆ ನಮಗೆ ಆರಾಮಾಗಿ. ಈಗ ನಿಮಗೆ ನೋಡ್ಕೊ ಅಪ್ಲೋಡ್ ಆಗಲಿ. ಇಲ್ಲಿ ತಮ್ಲೈನ್ ಎಲ್ಲ ನಾವು ಇದಕ್ಕೆ ಎಲ್ ಟೈಟಲ್ನ ನಾವು ಫಸ್ಟ್ ಕೊಡಬೇಕು. ಈಗ ಯಾರೇ ನಾವು ಏನಾದ್ರು ಸರ್ಚ್ ಮಾಡಿದಾಗ ನಮಗೆ ಫಸ್ಟ್ ಟೈಟಲ್ ಏನಿರುತ್ತೋ ಅದ್ರ ಮೇಲೆ ಅದು ನಮ್ಮ ವಿಡಿಯೋಗಳನ್ನ ತೋರಿಸ್ತಾ ಇರುತ್ತೆ ಅಲ್ವಾ. ನಾವಿಲ್ಲಿ ತಮ್ಲೈನ್ನ ಕೊಡಬೇಕು. ಏನು ತಮ್ಲೈನ್ ಕೊಡಬೇಕು? ನೀವು ಯಾವುದ್ರ ಬಗ್ಗೆ ವಿಡಿಯೋನ ಮಾಡಿದ್ದೀರಾ ಅದ್ರ ಬಗ್ಗೆ ನೀವು ಒಂದು ತಮ್ ಟೈಟಲ್ನ ಅಲ್ಲ ತಮ್ಲೈನ್ ಅಂತೀನಿ, ಟೈಟಲ್ನ ನೀವು ಕೊಡಬೇಕಾಗತ್ತೆ. ಆ ಟೈಟಲ್ ಮೇಲೆ ನಿಮ್ಮ ವಿಡಿಯೋನ ಬೇರೆಯವ್ರು ನೋಡಲಿಕ್ಕೆ ಸಾಧ್ಯ. ಯಾವ ರೀತಿ ನಾವು ಟ್ಯಾಗ್ನ ಕೊಡೋದಾಗಲಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನ ಕೊಡೋದಾಗಲಿ, ಪ್ರತಿಯೊಂದು ಕೂಡ ಇಲ್ಲೇ ನಾವು ಮಾಡಬೇಕಾಗತ್ತೆ. ಈಗ ಈ ವಿಡಿಯೋ ಇನ್ನೂ ಅಪ್ಲೋಡ್ ಆಗ್ತಾ ಇದೆ, ಅಪ್ಲೋಡ್ ಆಗಲಿ. ಈಗ ನಾವು ಟೈಟಲ್ನ ಈಗ ನಾನು ಟೈಟಲ್ನ ಟೈಪ್ ಮಾಡಿದ್ದೀನಿ. ನಾನು ಇದನ್ನೇ ಕೂಡ ಮತ್ತೆ ಕಾಪಿ ಮಾಡಿ ನಾನಿಲ್ಲಿ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ನಾನು ಇದನ್ನೇ ಪೇಸ್ಟ್ ಮಾಡ್ತಾಯಿದ್ದೀನಿ. ಈಗ ನೀವೇನೇ ನಿಮ್ಮ ವಿಡಿಯೋ ಲಿಂಕ್ ಆಗಲಿ ಮತ್ತೊಂದಾಗಲಿ, ನೀವು ಯಾವುದೇ ವೆಬ್ಸೈಟ್ ಲಿಂಕ್ ಆಗಲಿ, ಪ್ರತಿಯೊಂದನ್ನು ಕೂಡ ಇಲ್ಲೇ ಡಿಸ್ಕ್ರಿಪ್ಷನಲ್ಲಿ ಕೊಡ್ಬೋದು. ಐದು ಸಾವಿರ ಲೆಟ್ರಲ್ಲಿ ಐದು ಸಾವಿರ ವರ್ಡ್ಸಲ್ಲಿ ನೀವು ಆರಾಮಾಗಿ ಇದನ್ನು ಕೊಡ್ಬೋದು. ಈಗ ನಾನು ನನ್ನ ಲಿಂಕು, ಬೇರೆ ವಿಡಿಯೋದ ಲಿಂಕು ಎಲ್ಲ ಕೂಡ ನಾನಿಲ್ಲಿ ನಾನು ಕೊಡ್ತೀನಿ. ಈ ವಿಡಿಯೋ ನೋಡಿ, ನಾನು ಈಗ ನಂದು ಬೇರೆ ವಿಡಿಯೋಗಳಿದೆ, ಆ ವಿಡಿಯೋದ ಲಿಂಕನ್ನು ಕೂಡ ಇಲ್ಲಿ ಕೊಡ್ತೀನಿ. ಇಲ್ಲಿ ನೋಡಿ, ನಂದು ಇದೊಂದು ವಿಡಿಯೋ ಇದೆ, ಇಲ್ಲಿ ನನ್ನ ವಿಡಿಯೋ ಇದೆ. ಇದು ಈ ವಿಡಿಯೋ ಲಿಂಕನ್ನು ನಾನು ಕೊಡಬೇಕು ಅಂದ್ಕೊಂಡಿದ್ದೀನಿ. ಗೆಟ್ ಶೇರ್ ಲಿಂಕ್ ಅಂತ ನಾನು ಇಲ್ಲಿ ಬಂದ್ಬಿಟ್ಟು ನಾನು ಲಾಸ್ಟಿಗೆ ಕೊಡಬೇಕು ಇದನ್ನು ನಾನು, ಆದರೆ ನಿಮಗೆ ಫಸ್ಟಿಗೆ ಇಲ್ಲಿ ಕೊಟ್ಟು ತೋರಿಸ್ತಾ ಇದ್ದೀನಿ. ಇದು ನೋಡಿ ವಿಡಿಯೋದ ಲಿಂಕ್ ಬಂತು. ಈಗ ಅದಾದಮೇಲೆ ನಮಗೆ ಈಗ ನಾನು ನಿಮ್ಗೆ ಫಸ್ಟಿಗೆ ನಾನೊಂದು ನೀವೇನಾದರೂ ಮುಂದೆ ಈಗ ಹೊಸ ವಿಡಿಯೋ ನಿಮ್ಗೆ ಗೊತ್ತಿರಲ್ಲ, ಈಗ ನೆಕ್ಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಒಂದು ವಿಡಿಯೋ ಅಲ್ಲಿ ವಿಡಿಯೋ ಲಿಂಕ್ನ ಇದ್ರಾಗ ಕೊಡಬೇಕಪ್ಪ ಅಂದಾಗ ಈ ವಿಡಿಯೋ ಲಿಂಕ್ನ ಇಲ್ಲಿ ತಗೊಂಬಂದು ಕೊಡ್ಬೋದು. ಹಾಗೆ ಡಿಸ್ಕ್ರಿಪ್ಷನ್ಗಳನ್ನ ನಾವು ಯಾವ ರೀತಿ ಕೊಡಬೇಕು ಅನ್ನೋದಿಲ್ಲಿ ನಮಗೆ ಮೇಯ್ನು. ಇಲ್ಲಿ ನಾನು ಇಲ್ಲಿ ಬರ್ತೀನಿ, ಫಸ್ಟು ಆ್ಯಶ್ ಹೊಡಿಬೇಕು. ನೋಡಿ, ಅಲ್ಲಿ ಆ್ಯಶ್ ಹೊಡಿ ತನಕಲ್ಲೇ ಬರ್ತಾ ಇರುತ್ತೆ. ನಾನು ಆಧಾರ್ ಅಂತ ಹೊಡಿತೀನಿ. ಆಧಾರ್ ನೋಡಿ ಇಲ್ಲಿ ಇರುತ್ತೆ ಕೆಲವು, ಇದು ನೂರ ಎಂಬತ್ತು ಕೆ ವಿಡಿ ಆಧಾರ್. ಅವು ಅವರು ಏನು ವಿಡಿಯೋಗಳನ್ನ ಮಾಡಿರ್ತೀವಿ ನಾವು ಅದನ್ನ ಅಲ್ಲಿ ಅವರು ಬೇರೆಯವರು ನಮ್ಮ ವಿಡಿಯೋ ಸರ್ಚ್ ಮಾಡಿದ ತಕ್ಷಣ ಆಧಾರ್ ಅಂತ ಹೊಡೆದ ತಕ್ಷಣ ಈ ವಿಡಿಯೋ ನಮ್ಮದು ಕೂಡ ಅವ್ರ ಜೊತೆ ತೋರಿಸ್ತಾ ಇರುತ್ತೆ. ಹಾಗೆ ಮತ್ತೆ ಬರೋಣ, ಅದೇ ಸ್ಲ್ಯಾಶ್ ಹೊಡಿಯೋಣ, ಮತ್ತೆ ಆಧಾರ್ ಅಂತಲೇ ಹೊಡಿತೀನಿ ನೋಡೋಣ. ಆಧಾರ್ ಅಂತಲೇ ಹೊಡೆದ ಕೂಡ ಆಧಾರ್ ಕಾರ್ಡ್ ಇಲ್ಲಿ ತೋರಿಸ್ತು. ಹಾಗೆ ಈ ಥರ ಸ್ಲ್ಯಾಶ್ ಹೊಡೆದು ನೀವು ಎಷ್ಟು ಡಿಸ್ಕ್ರಿಪ್ಷನ್ಗಳನ್ನ ಕೊಡ್ತಿರೋ ಅಷ್ಟು ಕೂಡ ನಿಮ್ಮ ನೋಡಿ Aadhaar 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 operator supervisor, Aadhaar U P I ಏನು ಬೇಕಾದರೂ ನೀವು ಎಷ್ಟು ಜಾಸ್ತಿ ಕೊಡ್ತೀರೋ ಅಷ್ಟು ಕೂಡ ನಿಮ್ಮ ವಿಡಿಯೋಗಳ್ನ ಬೇರೆಯವರು ನೋಡೋಕ್ಕೆ ಅದು ತೋರಿಸ್ತಾ ಇರುತ್ತೆ. ಇದು ಮೇಯ್ನ್ ಆಗಿರುತ್ತೆ. ನೋಡಿ, ಆಧಾರ್ ಮೊಬೈಲ್ ನಂಬರ್ ಚೇಂಜ್. ನಾನೀಗ ಆಧಾರ್ ಅಪ್ಡೇಟ್, ಆಧಾರ್ ಸ್ಪೇಸ್ ಬಿಡಬೇಡಿ, ಸ್ಪೇಸ್ ಬಿಟ್ಟರೆ ಬರಲ್ಲ. ಆಧಾರ್ ಅಪ್ಡೇಟ್ ನೋಡಿ, ಮತ್ತೆ ಸ್ಲ್ಯಾಶ್ ಹೊಡಿಬೇಕು. ಆಧಾರ್ ಆಧಾರ್ ಸ್ಪೇಸ್ ಬಿಡಬೇಡಿ, ಸ್ಪೇಸ್ ಬಿಡ್ದಂಗೆ ಆಧಾರ್ ಅಪ್ಡೇಟ್ ಆನ್ಲೈನ್. ಈ ರೀತಿ ನೀವು ಎಷ್ಟು ಇದು ಮಾಡ್ತೀರೋ, ಅಥವಾ ಯೂಟ್ಯೂಬ್ you tube ವಿಡಿಯೋ ಯೂಟ್ಯೂಬ್ ಮತ್ತೆ ಸ್ಲ್ಯಾಶ್ ಹೊಡೀರಿ. ನಿಮ್ಗೆ ಏನು ಬೇಕೋ ಅದನ್ನು, ಅಂದರೆ ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಂತೆ ಮಾಡಿ. ಹಾಗಾಗಿ ಯೂಟ್ಯೂಬ್, ಈಗ ನಂದು ಆಧಾರ್ ಸಂಬಂಧಪಟ್ಟಂತೆ ಈ ವಿಡಿಯೋನ ನಾನು ಮಾಡಿದ್ದೀನಿ. H A D H A R ನೋಡಿರಿ, ಆಧಾರ್ ಆಧಾರ್ ಅಂತ ಹೊಡೆದ್ರೆ ಇಲ್ಲಿ ತೋರಿಸ್ತಾ ಇರುತ್ತೆ. ಅದನ್ನು ತಗೋಬೋದು, ನೀವು ಕೂಡ ಹಾಕ್ಬೋದು ಆಧಾರ್ ಲಿಂಕ್ ಈ ರೀತಿ. ಈಗ ಈಗ ಕೆಳಗೆ ಬರೋಣ. ಕೆಳಗೆ ಬಂದಾಗ ನಾವು ವೆಬ್ಸೈಟ್ ಲಿಂಕನ್ನು ಕೊಡಬೇಕು. ನೀವು ವಿಡಿಯೋ ಮಾಡಿದ್ದೀರಾ, ಏನೋ ಒಂದು ಮಾಡಿದ್ದೀರಾ, ವೆಬ್ ವೆಬ್ಸೈಟ್ ಈ ವೆಬ್ಸೈಟ್ ಲಿಂಕ್ನ ನಾವು ಇಲ್ಲಿ ಕೊಡಬೇಕು. ಹೆಂಗೆ ಕೊಡೋದು? ಈ ವೆಬ್ಸೈಟ್ ಲಿಂಕ್ ನಮಗೆ ಅವರು ನಾವು ಹೇಳಿರ್ತೀವಿ ಡಿಸ್ಕ್ರಿಪ್ಷನಲ್ಲಿದೆ ನಮ್ಮ ವೆಬ್ಸೈಟ್ ಲಿಂಕು, ನೀವು ಅಲ್ಲೋಗಿ ನೋಡಿ ಅಂತೆಲ್ಲ ಹೇಳ್ತೀವಿ ಅಲ್ವಾ. ಈಗ ವೆಬ್ಸೈಟ್ ಲಿಂಕ್ ಇಲ್ಲಿ ನಾವು ಒಂದು ಬಂದ್ಬಿಟ್ಟು ಇಲ್ಲಿ ಲಿಂಕನ್ನು ಕೊಡಬೇಕು. ಈ ವೆಬ್ಸೈಟ್ ಲಿಂಕ್ ಎಲ್ಲಿ ಬರಬೇಕು? ಈಗ ನಾನು ಒಂದು ಆಧಾರ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಅಲ್ವಾ. ಆಧಾರ್ ಬಗ್ಗೆ ವಿಡಿಯೋ ಮಾಡಿದಾಗ ನಾವಿಲ್ಲಿ ನಾನು ಒಂದು ವೆಬ್ಸೈಟ್ನ ಓಪನ್ ಮಾಡ್ತೀನಿ. ಇಲ್ಲಿ ಓಪನ್ ಮಾಡಿದಾಗ ಇಲ್ಲಿ ವೆಬ್ಸೈಟ್ ಬಂತು ನಂದು. ಈ ವೆಬ್ಸೈಟಲ್ಲಿ ನಾನು ಒಂದು ಈ ವೆಬ್ಸೈಟಿನ ಲಿಂಕು ನಾನು ಅವ್ರಿಗೆ ಕೊಡಬೇಕು. ವೆಬ್ಸೈಟ್ ಲಿಂಕ್ನ ಹೆಂಗೆ ಕೊಡೋದು, ಎಲ್ಲಿಂದ ಕೊಡೋದು ಹೇಳ್ತಾರೆ. ಆ ವೆಬ್ಸೈಟ್ ಲಿಂಕ್ನ ನಮ್ಮ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೊಟ್ಟಿದ್ದೀನಿ ನೋಡಿ ಅಂತ ಅಲ್ವಾ. ಆ ರೀತಿ ನಾನಿಲ್ಲಿ ವೆಬ್ಸೈಟ್ ಲಿಂಕ್ನ ಓಪನ್ ಮಾಡ್ತೀನಿ.
ಈಗ ನಾನು ಈ ವೆಬ್ಸೈಟ್ ಲಿಂಕ್ನ ಓಪನ್ ಮಾಡಿದೆ. ಇಲ್ಲಿ ನೋಡಿ, ಇಲ್ಲಿದೆ ವೆಬ್ಸೈಟ್ ಲಿಂಕ್. ಇದನ್ನು ನಾವು ಕಾಪಿ ಮಾಡ್ಕೋಬೇಕು. ಕಾಪಿ ಮಾಡಿಬಿಟ್ಟು ಇಲ್ಲಿ ಬಂದು ನಾವು ವೆಬ್ಸೈಟ್ ಲಿಂಕ್ ಏನಿದೆ ಅದನ್ನು ಇಲ್ಲಿ ನಾವು ಕೊಡಬೇಕು. ಈ ರೀತಿ ಆಯಿತು. ಈ ನಂದು ಡಿಸ್ಕ್ರಿಪ್ಷನ್ ಎಲ್ಲ ಮುಗೀತು. ನಿಮ್ಗೆ ಏನು ಬೇಕಾದ್ರೂ ನೀವು ಕೊಡ್ಬೋದು, ಇನ್ನು ವೀಡಿಯೋಗಳನ್ನ ಲಿಂಕ್ ಕೊಡ್ಬೋದು. ಹಾಂ, ಇಲ್ಲಿ ನೋಡಿ ತಂಬ್ ಲೈನು, ತಂಬ್ ಲೈನ್ ನೀವೊಂದು ರೆಡಿ ಮಾಡಿ ಇಟ್ಕೊಂಡಿರ. ನೀವೊಂದು ತಂಬ್ ಲೈನ್ನ ಈಗ ನಮಗೆ ನೀವು ಕೊಡಬೇಕೀಗ. ನಾನಿಲ್ಲಿ ಡೌನ್ಲೋಡಿಗೆ ಬರ್ತೀನಿ. ನಾನೊಂದು ತಂಬ್ ಲೈನ್ನ ಸೇವ್ ಮಾಡಿಟ್ಕೊಂಡಿನಿ. ಮಾಡ್ಕೊಂಡು ಇಲ್ಲಿ ನೋಡಿ, ಇದನ್ನು ನಾನು ತಂಬ್ ಲೈನ್ನ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಬಂತು ತಂಬ್ ಲೈನ್ ನಂದು ಬಂದು ಬಂತು. ಇದಾದಮೇಲೆ ನಾವು ಪ್ಲೇಲಿಸ್ಟ್ ಸೆಲೆಕ್ಟ್ ಆಗಲಿ ಮತ್ತೊಂದಾಗಲಿ ಏನು ಕೊಡೋದು ಬೇಡ. ಇಲ್ಲಿ ಬರಬೇಕು, yes it is modes for kid. ನೀವೇನಾದರೂ ಈ ವಿಡಿಯೋನ ಕಿಡ್ಡಿಗೋಸ್ಕರ ಅಂದರೆ ಸಣ್ಣ ಮಕ್ಕಳಿಗೋಸ್ಕರ ಮಾಡಿದ್ದೀರಾ, ಅವ್ರು ಮಾತ್ರ ನೋಡಬೇಕಾ ಅನ್ನೋದನ್ನ ಇಲ್ಲಿ ನೀವು ನೀವೇನಾದರೂ ಮಕ್ಕಳು ನೋಡೋ ವಿಡಿಯೋಗಳನ್ನ ಮಾಡಿದರೆ ಇದು ಕೇಸ್ ಕೊಡಿ, ಇಲ್ಲ ಎಲ್ಲರೂ ನೋಡಲಿ ಅಂದರೆ ಇಲ್ಲಿ ನೀವು ಕೊಡಿ. ಇಲ್ಲಿ ಏಜ್ ರಿಸ್ಟ್ರಿಕ್ಷನ್, ನೀವು eight viewers restriction my videos ಅಂದರೆ ಏಯ್ಟೀನ್ ಒಳಗಿರೋ ಮಕ್ಕಳು ಏನಾದರೂ ನೋಡದೇ ಇರೋ ಅಂಥ ವೀಡಿಯೋಗಳನ್ನ ನೀವು ಮಾಡಿದರೆ ಅದಕ್ಕೆ ಕೇಸ್ ಕೊಡಿ. ನಾನು ಎಲ್ಲರೂ ಕೂಡ ನೋಡೋ ಆ ಥರ ಏನಿಲ್ಲ. ಇಲ್ಲಿ ಶೋ ಮೋರ್ ಅಂತ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಯಾವುದನ್ನು ಕೂಡ ನೀವು ಚೇಂಜಸ್ ಮಾಡಬೇಡಿ. ಆರಾಮ್ ಇಲ್ಲಿ ಕೆಳಗೆ ಬನ್ನಿ. ಕೆಳಗೆ ಬಂದಮೇಲೆ ಇಲ್ಲಿ ಟ್ಯಾಗ್ಸ್ ಅಂತ ಇದೆ, ಟ್ಯಾಗ್. ಈ ಟ್ಯಾಗಿಗೂ ಕೂಡ ಯಾವ ರೀತಿ ಡಿಸ್ಕ್ರಿಪ್ಷನ್ನ ನೀವು ಯಾವ ರೀತಿ ಕೊಟ್ರಿ ಅದೇ ರೀತಿ ಟ್ಯಾಗ್ನ ಕೊಡಬೇಕಾಗತ್ತೆ. ಇಲ್ಲಿ ಟ್ಯಾಗಿಗೆ ಹ್ಯಾಶ್ ಕೊಡಬಾರ್ದು ನಾವು. ನೋಡಿ, ನಾನೀಗ ಹೊಡಿತೀನಿ. ನಾನು ಸಂಪೂರ್ಣವಾಗಿ ನಿಮಗೆ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ T H A R Aadhaar card, ಇಲ್ಲಿ ಅಲ್ಪ ವಿರಾಮ ಕಾಮ ಇರುತ್ತಲ್ಲ ಅದನ್ನು ನಾವು ಕೊಡಬೇಕಾಗುತ್ತೆ. ಅಲ್ಲಿ ಹ್ಯಾಶ್ ಹೊಡೆದ್ವಿ, ಇಲ್ಲಿ ಕಾಮನ ಕೊಡಬೇಕಾಗುತ್ತೆ. ಈ ರೀತಿ ನೀವು ಎಷ್ಟು ಬೇಕಾದರೂ ಇಲ್ಲೂ ಕೂಡ ಟ್ಯಾಗ್ ಕೊಡೋದ್ರಿಂದ ನೀವು ನಮ್ಮ ವಿಡಿಯೋಗಳನ್ನ ಬೇರೆಯವರು ಆರಾಮಾಗಿ ಬೇಗ ನೋಡ್ತಾರೆ. ನೋಡಿ, ಆಧಾರ್ ಅಪ್ಡೇಟ್ ಬರ್ತಾ ಇಲ್ಲ, ನಿಮಿಷ. ಈ ರೀತಿ ಆಧಾರ್ ಆನ್ಲೈನ್ ನೋಡಿ, ಈ ರೀತಿ ಆನ್ಲೈನ್ ಈ ರೀತಿ ನಾನು ಈ ರೀತಿ ನಿಮಗೆ ಯಾಕೆ ಅಂದರೆ ಹೊಸಬ್ರಿಗೆ ಅಷ್ಟು ಬೇಗ ಗೊತ್ತಾಗಲ್ಲ. ಇಲ್ಲಿ ಲ್ಯಾಂಗ್ವೇಜು ಲ್ಯಾಂಗ್ವೇಜು ಇಲ್ಲಿ ಎಲ್ಲ ಇರುತ್ತೆ. ನೀವು ಯಾವ್ದು ಬೇಕು ಲ್ಯಾಂಗ್ವೇಜ್ನು ಕೂಡ ತಗೋಬೋದು. ನಾನು ಯಾವುದೇ ಲ್ಯಾಂಗ್ವೇಜ್ನ ತಗೊಳ್ಳಲ್ಲ, ಎಲ್ಲ ಲ್ಯಾಂಗ್ವೇಜ್ ತೋರಿಸ್ಲಿ ಅಂತೇಳಿ. ನೀವು ಇದಾದಮೇಲೆ ನಾವು ಕೆಳಗಡೆ ಬರಬೇಕು. ವಿಡಿಯೋ ಆ್ಯಂಡ್ ಮೋಡ್ ಏನಾದರೂ do not ನೀವೇ ನಿಮ್ಮ ವಿಡಿಯೋನ ಶಾರ್ಟ್ ರಿಮಿಕ್ಸ್ ಆಗಿ ಯೂಸ್ ಮಾಡೋಕ್ಕೆ ನೀವೇನಾದರೂ ಅಲೋ ಕೊಡ್ತೀರಾ ಅಂದಾಗ ನಾನು ಅಲೋ ಇಲ್ಲ ಅಂತ ನಾನು ಮಾಡ್ತಾಯಿದ್ದೀನಿ. ಪರ್ಮಿಷನ್ ಇಲ್ಲದೆ. ಕಾಮೆಂಟ್ಸ್ ನೋ ಎಸ್ ನೋ ಕೊಡಿ, ಎಸ್ ಎಸ್ ಕೊಡಿ. ಕಾಮೆಂಟ್ಸ್ ಏನಾರ ಮಾಡಿದರೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಇದು ಆಫ್ ಕೊಟ್ಟರೆ ಕಾಮೆಂಟ್ಸ್ ಏನೂ ಇದಾಗಲ್ಲ. ಹಾಗಾಗಿ ಇಲ್ಲಿ ಬರಬೇಕು ನಾವು ನೆಕ್ಸ್ಟಿಗೆ ನೆಕ್ಸ್ಟಿಗೆ ಬರೋಣ. ಇಲ್ಲಿ ನೆಕ್ಸ್ಟ್ ಇದೆ, ನೆಕ್ಸ್ಟ್ ಕ್ಲಿಕ್ ಕೊಡಿ. ನೆಕ್ಸ್ಟ್ ಕ್ಲಿಕ್ ಕೊಟ್ಮೇಲೆ ಈ ರೀತಿ ಇಲ್ಲಿ ಯಾವುದು ಕೂಡ ಏನು ನಾವು ಚೇಂಜಸ್ ಮಾಡೋ ಇದಿರಲ್ಲ. ಇಲ್ಲಿ ಯಾವುದು ಚೇಂಜಸ್ ಮಾಡೋದು ನೆಕ್ಸ್ಟ್ ಕೊಡಿ. ನೆಕ್ಸ್ಟು ಇಲ್ಲಿ ನೋಡಿರಿ, ಕಾಪಿ ರೈಟ್ ನೋ ಇಶ್ಯೂಸ್ ಅಂತ ಇಲ್ಲಿ ರೈಟ್ ಮಾರ್ಕ್ ತೋರಿಸ್ತಾ ಇದೆ. ರೈಟ್ ಮಾರ್ಕ್ ಯಾಕೆ ತೋರಿಸ್ತಾ ಇದೆ ಅಂದರೆ ನಾನು ನನ್ನದೇ ಆದ ವಿಡಿಯೋಗಳನ್ನ ಮಾಡಿ ಇಲ್ಲಿ ಹಾಕ್ತಾ ಇದ್ದೀನಿ. ಆದರೆ ನೀವೇನಾದರೂ ಬೇರೆಯವ್ರ ವಿಡಿಯೋನ ನೀವು ಇಲ್ಲಿ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕಾಪಿ ಮಾಡಿಕೊಂಡು ಇಲ್ಲಿ ತಗೊಂಬಂದು ನೀವು ಅಪ್ಲೋಡ್ ಮಾಡಿದ್ರಿ ಅಂದರೆ ಅಲ್ಲಿ ಈ ಯೂಟ್ಯೂಬ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ಬೇರೆಯವ್ರ ವಿಡಿಯೋನ ನಿಮ್ಮ ವಿಡಿಯೋ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಅವಕಾಶ ಕೊಡಲ್ಲ. ಹಾಗೆ ಆದಷ್ಟು ನಿಮ್ಮ ಚಾನಲ್ನು ಕೂಡ ಬ್ಲಾಕ್ ಮಾಡ್ತಾರೆ. ಹಂಗಾಗಿ ಬೇರೆ ವಿಡಿಯೋನ ನೀವೇ ಮಾಡಿಬಿಟ್ಟು ಹಾಕಿ. ಹಂಗಾಗಿ ನನ್ನ ನನ್ನದೇ ವಿಡಿಯೋ ಇರೋದ್ರಿಂದ ರೈಟ್ ಮಾರ್ಕ್ ಇದೆ, ನಾನು ನೆಕ್ಸ್ಟ್ ಕೊಡ್ತೀನಿ. ಇಲ್ಲಿ ನೋಡಿ, ನೀವು ವಿಡಿಯೋನ ಯಾವ ಬೇರೆ ನೋಡಬೇಕು ಬೇಡವೋ ಅಥವಾ ಶೆಡ್ಯೂಲ್ ನೀವು ಇವತ್ತು ಬೇಡ ನಾಳೆ ಅಪ್ಲೋಡ್ ಆಗಬೇಕು ಅನ್ನೋದನ್ನ ಇಲ್ಲಿ ನಾವು ಕೊಡಬೇಕಾಗುತ್ತೆ. ಇಲ್ಲಿ ಪ್ರೈವೇಟು, ಪ್ರೈವೇಟ್ ಅಂದರೆ ನೀವು ಒಬ್ಬರೇ ಅಷ್ಟೇ ನೋಡಬೇಕಾಗುತ್ತೆ. ಇಲ್ಲಿ ಅನ್ಲಿಸ್ಟೆಡ್ಡು, ಲೀಸ್ಟಲ್ಲಿ ಇರೋ ಅಂಥದ್ದು ಅನ್ಲಿಸ್ಟೆಡ್ಡು ಈ ವಿಡಿಯೋನ ನೋಡಬಾರ್ದು ಅಂದರೆ ಇದು ಕ್ಲಿಕ್ ಮಾಡಿ. ಪಬ್ಲಿಕ್ ಎಲ್ಲರೂ ನೋಡಿದ್ರು ನೋಡ್ಬೋದು ನಮ್ಮ ವಿಡಿಯೋನ ಅಂದರೆ ಈ ಪಬ್ಲಿಕ್ಕಿಗೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವೇನಾದರೂ ನನ್ನ ವಿಡಿಯೋ ಇಂಥ ದಿವಸನೇ ಈ ಟೈಮ್ಗೆ ಇದು ಅಪ್ಲೋ ಪಬ್ಲಿಷ್ ಆಗಲಿ ಅನ್ನೋದಿದ್ದರೆ ನೀವು ಇಲ್ಲಿ ನಿಮ್ಮ ಟೈಮು ಮತ್ತು ಡೇಟ್ನ ಕೊಡಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ನಿಮ್ಮ ಟೈಮು ಡೇಟು ಇಲ್ಲಿ ನೀವು ಕೊಡಬೇಕಾಗುತ್ತೆ. ನಿಮ್ಮ ಟೈಮ್ ಯಾವಾಗ, ನಿಮ್ಮ ಡೇಟ್ ಯಾವಾಗ, ನಿಮ್ಮ ಟೈಮ್ ಯಾವ ಟೈಮಿಗೆ ಪಬ್ಲಿಷ್ ಆಗಬೇಕು ಅನ್ನೋದನ್ನ ಕೊಟ್ಟರೆ ಆ ಟೈಮು ಆ ಡೇಟಿಗೆ ಅದು ಪಬ್ಲಿಷ್ ಆಗುತ್ತೆ. ನನಗೆ ಈಗಲೇ ಪಬ್ಲಿಷ್ ಮಾಡ್ತಾಯಿದ್ದೀನಿ, ಹಂಗಾಗಿ ನಾನು ಯಾವುದೇ ಕಾರಣಕ್ಕೂ ಟೈಮು ಮತ್ತು ಡೇಟ್ನ ಕೊಡಲ್ಲ, ಶೆಡ್ಯೂಲ್ ಮಾಡಲ್ಲ ನಾನು. ಹಾಗಾಗಿ ನಾವೀಗ ಕೊನೆ ಹಂತಕ್ಕೆ ಬಂದ್ವಿ. ನಮ್ಮ ವಿಡಿಯೋ ಎಲ್ಲ ಇಲ್ಲಿ ರೆಡಿಯಾಗಿ ತೋರಿಸ್ತಾ ಇದೆ ಮತ್ತು ನಮ್ಮ ವಿಡಿಯೋ ಲಿಂಕು ಕೂಡ ತೋರಿಸ್ತಾ ಇದೆ. ನಾನಿವಾಗ ಪಬ್ಲಿಷ್ ಅಂತ ಕೊಡ್ತಾ ಇದ್ದೀನಿ.
ಪಬ್ಲಿಷ್ ಅಂತ ಕೊಟ್ಮೇಲೆ ನಮ್ಮ ವಿಡಿಯೋ ಲಿಂಕು ಇಲ್ಲಿ ಬಂತು. ಈ ಲಿಂಕನ್ನ ನೀವು ಎಲ್ಲಿ ಬೇಕಾದರೂ ಕಾಪಿ ಮಾಡಿ ನೀವು ಪೇಸ್ಟ್ ಮಾಡ್ಬೋದು. ಇಲ್ಲಿಗೆ ನನ್ನ ವಿಡಿಯೋ ಇಲ್ಲಿ ಬಂದು ತೋರಿಸ್ತಾ ಇದೆ ನೋಡಿ, ಆರಾಮಾಗಿ ನನ್ನ ವಿಡಿಯೋ ಆಯ್ತು. ಇಲ್ಲಿಗೆ ಇಷ್ಟು ಯೂಟ್ಯೂಬ್ ಚಾನಲ್ಗೆ ಯಾವ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸಿದ್ದೀನಿ. Thank you for watching. ಹಾಗೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.